ತುಮಕೂರಿನಲ್ಲಿ ನಡೆಯುವ ಮೂವತ್ತೊಂಬತ್ತನೇ ರಾಜ್ಯಮಟ್ಟದ ಪತ್ರಕರ್ತರ ಸಮ್ಮೇಳನ ಕುರಿತು ತರೀಕೆರೆಯಲ್ಲಿ ಇಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನಾಗೇಂದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಪತ್ರಕರ್ತರೆಲ್ಲ ಸೇರಿ ಸಮ್ಮೇಳನದ ಬಗ್ಗೆ ಚರ್ಚೆ ನಡೆಸಿದರು. ಈ ಸಭೆಯಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ಶ್ರೀ ಸುರೇಂದ್ರ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜ್, ತಾಲೂಕು ಕಾರ್ಯದರ್ಶಿ ಗುರುಮೂರ್ತಿ ಮತ್ತು ತಾಲೂಕು ಪತ್ರಕರ್ತರು ಉಪಸ್ಥಿತರಿದ್ದರು.
ನಾವು ಕರೆದಾಗ ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಟ್ಟಿದೆ. ಹಾಗಾಗಿ ಎಲ್ಲರಿಗೂ ನಾನು ಒಂದು ನನ್ನ ವೈಯಕ್ತಿಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸುರೇಶ್ ಸರ್ ಮಾತಾಡಿ.
ಇವತ್ತಿನ ಸಭೆ ಬಗ್ಗೆ ಮಾತಾಡಲಿ.
ಎಲ್ಲ ಆತ್ಮೀಯ ಎಲ್ಲ ಪತ್ರಕರ್ತ ಮಿತ್ರರೇ, ಇವತ್ತಿನ ಸಭೆ ವಿಚಾರ ತಮ್ಮೆಲ್ಲರಿಗೂ ಗೊತ್ತಾಗಿದೆ. ರಾಜ್ಯ ಮಟ್ಟದ ಸಮ್ಮೇಳನ ತುಮಕೂರಿನಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಡೆಯಲಿದೆ. ತುಂಬ ಚೆನ್ನಾಗಿ ತುಮಕೂರಿನಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ರಾಜ್ಯದ ಪತ್ರಕರ್ತರು ಅವತ್ತು ಅಲ್ಲಿ ಎರಡು ದಿನ ಆ ಕಾರ್ಯಕ್ರಮದಲ್ಲಿ ಇದ್ದು ಯಶಸ್ವಿಯಾಗಿ ಏನು ಆ ಸಮ್ಮೇಳನ ನಡೆಯಲಿದೆ. ನಮ್ಮ ತರೀಕೆರೆ ತಾಲೂಕಿನಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಪತ್ರಕರ್ತರು ಆ ಸಮ್ಮೇಳನಕ್ಕೆ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಇನ್ನೊಂದು ವಿಚಾರ, ಇವತ್ತು ನಾವು ಒಂದು ಮೂವತ್ತು ಜನ ಆಗಲೇ ಸದಸ್ಯರಾಗಿದ್ದಾರೆ ಸಹಕಾರ ಸಂಘ, ಏನು ಕಾರ್ಯನಿರತ ಪತ್ರಕರ್ತರ ಸಹಕಾರ ಸಂಘ ಅಂತೇಳಿ ಒಂದು ಸಹಕಾರ ಸಂಘವನ್ನು ಇದೇ ತಿಂಗಳು ನೋಂದಣಿಯನ್ನು ಮಾಡಿಸಲಿದ್ದು, ಸುಮಾರು ಇದರಿಂದ ಭಾಳ ಸದಸ್ಯರಿಗೆ ಅನುಕೂಲ ಆಗ್ತಾಯಿದೆ. ಹಣಕಾಸಿನ ನೆರವಾಗಲಿ ಅಥವಾ ಇನ್ನಿ ಇನ್ನಿತರ ಯಾವುದೇ ಒಂದು ಸೈಟಿನ ವಿಚಾರದಲ್ಲಾಗಲಿ ಇದರಲ್ಲಿ ಸಭೆಯಲ್ಲಿ ಅಥವಾ ಈ ಸಂಘದಲ್ಲಿ ನಾವು ಚರ್ಚಿಸಿ ಅದರ ಅದರಂತೆ ಮುಂದೆ ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತೇಳಿ ಎಲ್ಲರ ಸಭೆಯ ಆಸೆ ಆಗಿದೆ. ಆದ್ದರಿಂದ ಪತ್ರಕರ್ತರಿಗೆ ನಾವು ಇನ್ನೂ ಆಕ್ಟಿವ್ ಆಗಿರ್ಬೇಕು. ನಮ್ಮ ತಾಲೂಕು ತರೀಕೆರೆ ತಾಲೂಕಿನಲ್ಲಿ ಹಿಂದೆ ಹೆಂಗೆ ಆಕ್ಟಿವ್ ಆಗಿತ್ತೋ ಅದೇ ರೀತಿ ಆಕ್ಟಿವ್ ಆಗಿರ್ಬೇಕು. ನಾವು ಯಾವುದೋ ವರ್ಷಕ್ಕೊಂದ್ಸರಿ ಒಂದು ಪತ್ರಿಕಾ ದಿನಾಚರಣೆ ಮಾಡಿ ಸುಮ್ಮನೆ ಇರೋದಲ್ಲ, ತಿಂಗ್ ತಿಂಗಳ ಸಭೆ ನಡಿಬೇಕು. ಸಭೆ ನಡಿಬೇಕು, ಏನು ಚರ್ಚೆಗಳಾಗಬೇಕು, ಏನಾದ್ರು ಸಮಸ್ಯೆಗಳಿದ್ದರೆ ಅದನ್ನು ನಾವು ಬಗೆಹರಿಸಬೇಕು. ಅದು ಬಿಟ್ಟು ಸುಮ್ಮನೆ ನಾವೇನೋ ಪತ್ರಕರ್ತರಾಗಿದ್ದೀವಿ ಅಂತೇಳಿ ಒಂದು ಕಾರ್ಡ್ ಇಟ್ಕೊಂಡು ಓಡಾಡಿದ್ರೆ ಆಗಲ್ಲ. ಆದ್ದರಿಂದ ಎಲ್ಲ ಪತ್ರಕರ್ತರು ಸಹಕಾರವನ್ನು ಕೊಡುತ್ತಾ ಸಂಘ ಯಶಸ್ವಿಗೆ ತಾವೆಲ್ಲ ಕಾರಣರಾಗ್ತೀರಿ ಅಂತೇಳಿ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಸಂಜಯ್ ಕುತ್ಕೊಳ್ಳಪ್ಪ, ಚೇರ್ ತಗೊಂಡು.
ಅಧ್ಯಕ್ಷ ಮಾತಾಡ್ರಿ.